ಸಂತೋಷವಾಗಿ ಆನಂದವಾಗಿ ಇರಬೇಕು. ಹಾಗಾದ್ರೆ ನಾವು ಈ ದೇಹ ಇರುವ ತನಕ ಸುಖವಾಗಿಯೇ ಇರಬೇಕಾದ್ರೆ ಏನ್ ಬೇಕು ಅಂದ್ರೆ, ಬೆಳ್ಳಿ ಬಂಗಾರ ಮುತ್ತು ರತ್ನ ಭೂಮಿ ಸೀಮೆ ಅಂತ ಹೇಳ್ತೇವಲ್ಲ, ಇವೆಲ್ಲದಕ್ಕಿಂತಲೂ ಶ್ರೇಷ್ಠವಾದದ್ದು ಧರ್ಮ. ಬೆಳ್ಳಿ ಬಂಗಾರ ಮುತ್ತು ರತ್ನಗಳು ಬರಬೇಕಾದ್ರೂ ಕೂಡ ಧರ್ಮ ಇದ್ರೆ ಬರ್ತದೆ. ಬೆಳ್ಳಿ ಬಂಗಾರ ಮುತ್ತು ರತ್ನ ಭೂಮಿ ಸೀಮೆ ಎಲ್ಲ ನಮಗೆ ಬರಬೇಕಾದ್ರೂ ಕೂಡ ನಮ್ಮಲ್ಲೇ ಧರ್ಮ ಇದ್ರೆ ಬರ್ತದೆ. ಧರ್ಮ ಇಲ್ಲದೆ ಹೋದ್ರೆ ಯಾವ ಬರೋಂಗಿಲ್ಲ, ಕೈ ಕುಡ್ಕೊಂಡು ಹೋಗ್ತಾವ. ನಮ್ಮಲ್ಲಿ ಧರ್ಮ ಪುಣ್ಯ ಇತ್ತಂದ್ರೆ ನೀವು ಇಲ್ಲಿ ಎಲ್ಲಿ ಇದ್ದಲ್ಲಿ ಬರ್ತಾವ. ಪುಣ್ಯನೇ ಇಲ್ಲ ಅಂತಂದ್ರೆ ನಮ್ಮಲ್ಲಿ ಇದ್ರೂ ಹೋಗ್ಬಿಡ್ತದೆ ಅಂತ. ಅದಕ್ಕೆ ಧರ್ಮೋ ರಕ್ಷತಿ ಅಂತ, ಧರ್ಮವೇ ನಮ್ಮ ರಕ್ಷಣೆ ಮಾಡೋದು, ನಮಗೆ ಸುಖ ಕೊಡೋದು, ನಮ್ಗೆ ಆನಂದ ಕೊಡೋದು ಆ ಧರ್ಮ. ಅದನ್ನು ನಾವು ಪಡಿಬೇಕು, ಆ ಧರ್ಮವನ್ನು ರಕ್ಷಣೆ ಮಾಡಬೇಕು. ಧರ್ಮ ಬರೀ ಎಲ್ಲಾರಂತಲ್ಲ, ನಮ್ಮ ಒಳಗದೆ ಅದ, ನಮ್ಮೊಳಗೆ ಇದೆ. ಅದನ್ನ ಧರ್ಮವನ್ನು ನಾವು ಮಾಡಬೇಕಾಗ್ತದೆ. ಕಣ್ಣಿನಿಂದ, ಕಿವಿಯಿಂದ, ಕೈಯಿಂದ, ಕಾಲಿಂದ, ನಾಲಿಗೆಯಿಂದ, ಅನೇಕ ಇಂದ್ರಿಯಗಳಿಂದ ಆ ಪುಣ್ಯವನ್ನು ಸಂಪಾದನೆ ಮಾಡಕ್ ಬರ್ತೈತೆ. ಮಾತೃವತ್ ಪರದಾರೇಷು ಪರದ್ರವ್ಯೇಷು ಲೋಷ್ಟವತ್ ಆತ್ಮವತ್ ಸರ್ವಭೂತೇಷು ಯಹ ಪಶ್ಯತಿ ಸಹ ಧರ್ಮ ಅಂತ. ಮಾತೃವತ್ ಪರದಾರೇಷು, ಕಣ್ಣುಗಳು ಕೊಟ್ಟಣ ಪರಮಾತ್ಮ. ಎಲ್ಲರಿಗೂ ಅದಾವಲ್ಲ, ಎಲ್ಲರಿಗೂ ಕಣ್ಣುಗಳಿದಾವ, ಎಲ್ಲವನ್ನು ನೋಡ್ತೇವೆ ನಾವು. ನೋಡಿ ಏನ್ ಮಾಡ್ತೇವೆ? ಆ ಕಣ್ಣುಗಳನ್ನು ಬೇರೆ ಬೇರೆ ಆಕಾರ ನೋಡ್ತೇವೆ. ಹೆಣ್ಮಕ್ಳು ನೋಡಿದ್ರೆ ಏನ್ ಮಾಡಬೇಕು? ಮಾತೃವತ್ ತಾಯಿ ಅಂತೆ ಅಂತ. ತಾಯಿಯನ್ನು ಕಂಡ್ರೆ ಹೇಗೆ ನಮ್ಮಲ್ಲಿ ಪೂಜ್ಯ ಭಾವ ಇರ್ತದಲ್ಲ, ತಾಯಿ ಕಂಡ್ಕೊಳ್ಳೆ ಬಹಳ ಪೂಜ್ಯ ಇರ್ತದೆ. ತಾಯಿಯನ್ನು ಕಂಡ್ರೆ ಹೇಗೆ ನಮಗೆ ಪೂಜ್ಯ ಭಾವ, ಪ್ರೇಮ ಭಾವ, ಭಯಭಕ್ತಿ ಭಾವ ಇರ್ತದೋ ಹಾಗೆ ಪ್ರತಿಯೊಬ್ಬ ಸ್ತ್ರೀಯರನ್ನ ನೋಡಿದಾಗ ತಾಯಿಯಂತೆ ಕಾಣಬೇಕಂತ ಹೇಳ್ತಾರೆ. ಇದೊಂದು ಧರ್ಮನೇ. ಪ್ರತಿಯೊಬ್ಬ ಸ್ತ್ರೀಯರನ್ನು ನೋಡಿದ್ರೆ ಅವರು ನನ್ನ ತಾಯಿ ಅನ್ನುವ ಭಾವನೆ ನಮ್ಮಲ್ಲಿ ಬರ್ಬೇಕಂದ್ರೆ ಅದಕ್ಕೆ ಮಾತೃವತ್ ಅನ್ನೋ ತಾಯಿಯಂತೆ. ಏನು ಪರಸ್ತ್ರೀಯೇಷು, ಪರಸ್ತ್ರೀಯರನ್ನ ನೋಡಿದ ಕೂಡಲೇ ಅವರು ನಮ್ಮ ತಾಯಿ ಸ್ವರೂಪರು, ತಾಯಿಯ ಸ್ವರೂಪರೇ, ತಾಯಿ ಇದ್ದಂಗೆ ಅಂತ ತಿಳ್ಕೋಬೇಕಂತಿದ್ದು ಧರ್ಮನೇ. ಅದೇ ನೇತ್ರ ಬೇರೆ ಬೇರೆ ಆಕಾರ ಆಯ್ತಂದ್ರೆ ಅಧರ್ಮ ಆಗ್ತದೆ.
ಬೇರೆ ಬೇರೆ ದೃಷ್ಟಿಯಿಂದ ನೋಡಿದ್ವಿ ಅಂದ್ರೆ ಅಧರ್ಮ ಆಗ್ತದ. ಅದೇ ದೃಷ್ಟಿಯಿಂದ ಭಗವಂತ ತಾಯಿ ಸ್ವರೂಪ, ಭಗವತಿ ಸ್ವರೂಪ ಅಂತ ನೋಡ್ರೆ ಪುಣ್ಯ ಆಗ್ತದೆ. ಕಿವಿಯಿಂದ ಯಾವಾಗಲೂ ಶಾಸ್ತ್ರ, ಪುರಾಣ, ಪುಣ್ಯಕಥೆ, ಸಜ್ಜನರ ಮಾತುಗಳನ್ನು ಕೇಳಿದ್ರೆ ಪುಣ್ಯ ಆಯ್ತು. ಬೇರೆ ಕಡೆಯಿಂದ ಅಲ್ಲ, ನಮ್ಮ ಕಿವಿಗಳು ಕೊಟ್ಟಣ ಪರಮಾತ್ಮ, ಅದರಿಂದ ಪುಣ್ಯ ಮಾಡ್ಲಿಕ್ಕೆ ಬರ್ತದ. ಇಂಥ ಪುರಾಣ ಪುಣ್ಯಕಥೆಗಳನ್ನ ಕೇಳ್ರಿ, ಮಹಾತ್ಮರ ಹಿತೋಪದೇಶಗಳನ್ನ ಕೇಳ್ರಿ, ಒಳ್ಳೆಯದನ್ನ ಕೇಳ್ರಿ, ಕಿವಿಗಳಿಂದ ಪುಣ್ಯ ಬಂತು. ಅದೇ ಕಿವಿಗಳಿಂದ ನಿಂದ, ಚಾಡ, ಅನ್ಯಾಯವಾದಂತಹ ಶಬ್ದಗಳನ್ನು ಕೇಳಿ ಪಾಪ ಬಂತು. ಕಿವಿಗಳಿಂದನೇ. ಇಂಥ ಶಾಸ್ತ್ರ ಪುರಾಣ ಕೇಳ್ರಿ, ಮಹಾತ್ಮರ ಹಿತೋಪದೇಶನ ಕೇಳ್ರಿ. ಮಹಾತ್ಮರ ಹಿತೋಪದೇಶಗಳನ್ನ, ಶಾಸ್ತ್ರ, ಪುರಾಣ, ಪುಣ್ಯಕಥೆಗಳನ್ನ ಕೇಳಿದ್ರಿಂದ ಕಿವಿಗಳಿಂದ ಪುಣ್ಯ ಬಂತು. ಇದೇ ಕಿವಿಗಳಿಂದ ಚಾಡ, ನಿಂದ, ದ್ವೇಷ, ಮಂದಿರ ಹಿತವನ್ನು ನಾವು ಮಾಡಿದ್ದಾರೆ, ಕಿವಿಗಳಿಂದ ಕೇಳಿದ್ದಾರೆ, ಅದೇ ಪಾಪ ಆಗ್ತದ. ಅದನ್ನು ಮಾಡದ ಇಂಥ ಪುರಾಣ ಕೇಳ್ರಿ, ಮಹಾತ್ಮರ ಹಿತೋಪದೇಶ ಕೇಳ್ರಿ, ಸಜ್ಜನರ ಹಿತೋಪದೇಶ ಕೇಳ್ರಿ, ಕಿವಿಯಿಂದ ಪುಣ್ಯ ಬರ್ತದ. ಕಿವಿಯಿಂದ. ಇನ್ನು ನಾಲಿಗೆ ಕೊಡೋಣ ಪರಮಾತ್ಮ, ಪರಮಾತ್ಮ ನಾಮಸ್ಮರಣೆ ಮಾಡ್ರಿ, ಗುರುವಿನ ನಾಮಸ್ಮರಣೆ ಮಾಡ್ರಿ, ಪುರಾಣ ಪುಣ್ಯಕಥೆಗಳನ್ನು ಓದ್ರಿ, ಪಾರಾಯಣ ಮಾಡ್ರಿ, ಭಗವದ್ಗೀತಾ, ಮಹಾತ್ಮರ ಚರಿತ್ರೆ ಇವೆಲ್ಲ ಪಾರಾಯಣ ಮಾಡ್ರಿ, ಪುಣ್ಯ ಬಂತು. ಇದ ನಾಲಿಗೆಯಿಂದ ನಿಂದ, ಚಾಡ, ಮತ್ತೊಂದು ಮುಗಿದೊಂದು ಮಾತಾಡಿದ್ರೆ ಪಾಪ. ಪಾಪ ನಾಲಿಗೆನ ಹಿತವನ್ನು ಮಾಡಕ್ ಬರ್ತದೆ, ಅಹಿತವನ್ನು ಮಾಡ್ಲಿಕ್ಕೆ ಬರ್ತದೆ. ನಿಂದ, ಚಾಡ, ಮತ್ತೊಂದು ಮುಗಿದೊಂದು ಕೇಳಿ ಪಾಪ ಬಂತು. ಅದೇ ಮಹಾತ್ಮರ ವಚನಗಳನ್ನ ಕಿವಿಯಿಂದ ಕೇಳ್ರಿ, ನಾಲಿಗೆಯಿಂದ ನಾಮಸ್ಮರಣೆ ಮಾಡ್ರಿ. ನಾಲಿಗೆಯಿಂದ ನಾಮಸ್ಮರಣೆ, ಭಗವನ್ ನಾಮಸ್ಮರಣೆ ಮಾಡ್ರಿ, ಗುರುಗಳ ನಾಮಸ್ಮರಣೆ ಮಾಡ್ರಿ, ಪುರಾಣ ಪುಣ್ಯಗಳನ್ನು ಓದ್ರಿ, ನಾಲಿಗೆಯಿಂದ ಪುಣ್ಯ ಬರ್ತದೆ. ಕೈ ಕೊಟ್ಟ ಪರಮಾತ್ಮ, ದಾನ ಧರ್ಮ ಮಾಡ್ರಿ ಅಥವಾ ಭಜನೆ ಮಾಡ್ರಿ, ಕೈ ಕಪ್ಪೆ ಹೊಡೆದ ಭಜನೆ ಮಾಡ್ರಿ, ಧ್ಯಾನ ಭಜನೆ ಯಾವ ಶಾಸ್ತ್ರಗಳನ್ನ ಕೇಳಿ, ಮಹಾತ್ಮರ ಉಪದೇಶವನ್ನು ಕೇಳಿ ಕೈಗಳಿಂದ ಮಂಗಲವನ್ನು ಮಾಡ್ತಾ ಚಪ್ಪಲಿ ಬರೋದು, ಪುಣ್ಯ ಬರ್ತದೆ. ಕೈಯಿಂದ ಪುಣ್ಯ ಬರ್ತದೆ. ಕಾಲು ಕೊಟ್ಟನ ಪರಮಾತ್ಮ, ಬರ್ರಿ ಇಂಥ ಮಠಗಳಿಗೆ, ಮಠಗಳಿಗೆ ಬರ್ರಿ, ದೇವಸ್ಥಾನಕ್ಕೆ ಹೋಗ್ರಿ, ಎಲ್ಲೇ ಎಲ್ಲೇ ಪುಣ್ಯಕ್ಷೇತ್ರಗಳಲ್ಲಿ ಹೋಗ್ರಿ, ಕಾಲಿನಿಂದ ಪುಣ್ಯ ಬರ್ತದ. ಶರೀರ ಎಷ್ಟು ಉಪಯೋಗ ಇದೆ ಪುಣ್ಯ ಮಾಡ್ಲಿಕ್ಕೆ. ಇದೇ ಶರೀರದಿಂದ ಅಹಿತವಾದದ್ದನ್ನು ಮಾಡಿದ್ರೆ ಅಧರ್ಮ ಆಗ್ತದೆ, ಪಾಪ ಆಗ್ತದೆ, ಧರ್ಮ ಕೆಟ್ಟು ಹೋಗ್ತದೆ, ಅಧರ್ಮ ಆಗ್ತದೆ. ಅದಕ್ಕೋಸ್ಕರವಾಗಿ ನೀವು ಹೇಳ್ತಲ್ಲ, ಹಿತವಾವುದು ಇಹ ಪರದೊಳು, ಇಲ್ಲಿಯೂ ನಮಗೆ ಸುಖ ಆಗಿರಬೇಕು ಇರೋ ತನಕ. ನಮ್ಮ ದೇಹ ಇರುವ ತನಕ ನಾವು ಸುಖವಾಗಿಯೇ ಇರಬೇಕು, ದುಃಖ ನಮಗೆ ಬರಬಾರದು. ದುಃಖ ಬರದಂಗೆ ನಾವು ಸುಖವಾಗಿರಬೇಕು ಇರುವ ತನಕ ಅಂತೇಳಿ. ಆಮೇಲೆ ಪರ ಅಂದ್ರೆ ದೇಹ ಬಿಟ್ಟ ಮೇಲೆ, ಇಹ ಪರ ಅಂದ್ರೆ ದೇಹ ಬಿಟ್ಟ ಮೇಲೆ ಜೀವಂತ ಸಾಯಂಗಿಲ್ಲ, ಅವನು ಬಿಟ್ಟು ಹೋಗವ. ದೇಹ ನಾಶ ಆಗ್ತದ, ದೇಹ ಒಂದು ಬಿದ್ದು ಹೋಗ್ತದ, ಆದ್ರೆ ಜೀವಾತ್ಮನಿಗೆ ಸಾವಿಲ್ಲ. ಅವ ಈ ದೇಹ ಬಿಟ್ಟ ಮೇಲೆ ಇನ್ನೊಂದು ದೇಹಕ್ಕೆ ಹೋಗ್ತಾನೆ. ಯಂ ಯಂ ವಾಪಿ ಸ್ಮರನ್ ಭಾವಂ ತ್ಯಜಂತ್ಯಂತೆ ಕಲೇವರಂ ತಂ ತಮೇವೇತಿ ಕೌಂತೇಯ ಸದಾ ತದ್ಭಾವ ಭಾವಿತ ಅಂತ ಭಗವಂತ ಹೇಳ ಗೀತೆಯಲ್ಲಿ. ನಮ್ಮ ಮನಸ್ಸಾಗಲಿ, ನಮ್ಮ ನಾಲಿಗೆ ಆಗಲಿ, ನಮ್ಮ ಹೊಟ್ಟೆ ಆಗಲಿ ಏನಿರಬೇಕು ಅಂದ್ರೆ ಯಾವಾಗಲೂ ಗುರುಗಳ ಚಿಂತನ, ಭಗವಂತನ ಚಿಂತನ, ಶಾಸ್ತ್ರಗಳ ಪಠಣ, ಇವುಗಳನ್ನು ಮಾಡ್ಕೊಂತಿದ್ರಪ್ಪ ಅಂದ್ರೆ ನಾಲಿಗೆ ಶುದ್ಧ ಆಗ್ತದೆ, ನಿನ್ನ ಹೃದಯ ಶುದ್ಧ ಆಗ್ತದೆ, ಮನಸ್ಸು ಶುದ್ಧಿ ಆಗ್ತದೆ. ಇದರಿಂದ ನಿನಗೆ ಉತ್ತಮವಾದಂತಹ ಸುಖ ಸಿಗ್ತದೆ. ಈ ಲೋಕದಾಗೂ ಸುಖವಾಗಿ ಬಾಳ್ತಿ, ದೇಹ ಬಿದ್ದ ಮೇಲೆ ಉತ್ತಮ ಲೋಕಗಳು ಸಿಗ್ತಾವ. ಮುಂದೆ ಶ್ರೀಮಂತರಾಗಿ ಹೋಗ್ತಿ. ಶುಚೀನಾಂ ಶ್ರೀಮತಾಂ ಗೇಹೇ ಅಂತ ಹೇಳ್ತಾರೆ. ನಾವಿಲ್ಲಿ ಪುಣ್ಯ ಮಾಡಿದ್ವಿ ಅಂದ್ರೆ ಪುಣ್ಯದ ಪ್ರಭಾವದಿಂದ ಮುಂದಿನ ಲೋಕಗಳು ಶ್ರೇಷ್ಠವಾದಂತ ಜನ್ಮ ಬರ್ತಾವ, ಶ್ರೇಷ್ಠವಾದ ಜನ್ಮ ಬರ್ತಾವ. ಶ್ರೀಮಂತಿಗೆ ಬರ್ತದ, ಮತ್ತ ಉತ್ತಮ ಜನ್ಮ ಬರ್ತಾವ. ಶ್ರೀಮಂತಿಗೆ ಬಡವರು ಇದ್ದವ್ರು ಶ್ರೀಮಂತರಾಗ್ತಾರೆ. ಹಂಗ ನಾವು ಪರಮಾತ್ಮ ಧ್ಯಾನ ಮಾಡೋದು, ಪರಮಾತ್ಮನ ಭಜನೆ ಮಾಡೋದು, ಪರಮಾತ್ಮನ ವಿಷಯವಾಗಿ ಚಿಂತನೆ ಮಾಡೋದು, ಹೀಗೆ ಒಳ್ಳೇದು ಒಳ್ಳೇದನ್ನು ಮಾಡೋದ್ರಿಂದ ನಮಗೆ ಮುಂದಿನ ಜನ್ಮಗಳು ಶ್ರೇಷ್ಠವಾದ ಜನ್ಮ ಬರ್ತಾವ. ಅದಕ್ಕೆ ನಾವೆಲ್ಲರೂ ಕೂಡ ಈ ಮನುಷ್ಯ ಜನ್ಮವಿದ್ದಾಗ ಇದು ಬಹಳ ಶ್ರೇಷ್ಠವಾದದ್ದು, ಬಹಳ ಶ್ರೇಷ್ಠ. ಪುಣ್ಯ ಸಂಪಾದನೆ ಮಾಡಿಕೊಳ್ಳಾಕ ಮನುಷ್ಯ ಜನ್ಮ ಬಹಳ ಶ್ರೇಷ್ಠ. ಅದಕ್ಕೆ ನರಜನ್ಮದಿಂದ ಇಹದೊಳು ಮಿಗಿಲು ಉಂಟೆ ಅಂತ ಹೇಳ್ತಾರೆ ಜೀವನರು. ಈ ಮನುಷ್ಯ ಜನ್ಮದಕ್ಕಿಂತಲೂ ಇನ್ನೊಂದು ಶ್ರೇಷ್ಠವಾದ ಜನ್ಮನೇ ಇಲ್ಲ. ಇಂಥ ಶ್ರೇಷ್ಠವಾದ ಜನ್ಮ ಬಂದೇವೆ ನಾವು. ಇದ್ರಾಗ ಕಣ್ಣುಗಳಿಂದ ಮಹಾತ್ಮರ ನೋಡ್ರಿ, ಪುರಾಣ ಪುಣ್ಯಕಥೆಗಳನ್ನು ನೋಡ್ರಿ, ಅನೇಕ ಶ್ರೇಷ್ಠವಾದ ಗ್ರಂಥಗಳನ್ನ ನೋಡ್ರಿ, ಅದು ಕಣ್ಣಿಂದ ಪುಣ್ಯ ಬಂತು. ಕಿವಿಯಿಂದ ಇಂಥ ಪುರಾಣ ಪುಣ್ಯಕಥೆಗಳನ್ನು ಕೇಳ್ರಿ, ಕಿವಿಯಿಂದ ಪುಣ್ಯ ಬಂತು. ನಾಲಿಗೆಯಿಂದ ಭಗವನ್ ನಾಮಸ್ಮರಣೆ ಪುಣ್ಯ ಬಂತು. ಮಠ ಇದ್ದಲ್ಲಿ ಹೋಗ್ರಿ, ಪುಣ್ಯ ಬಂತು. ಹೀಗೆ ಮನುಷ್ಯ ದೇಹ ಬಹಳ ಶ್ರೇಷ್ಠವಾದದ್ದು. ನೀವು ಪುಣ್ಯ ಸಂಪಾದನೆ ಮಾಡ್ಲಿಕ್ಕೆ ಬಹಳ ಶ್ರೇಷ್ಠ. ಇದಕ್ಕೆ ಜಾತಿ, ವರ್ಣ, ಕುಲ, ಹೆಣ್ಣು, ಗಂಡು ಅನ್ನೋದು ಯಾರೇ ಆಗಲಿ, ಯಾರೇ ಆಗಲಿ ಅವರು ಇಂಥ ಒಳ್ಳೆ ಒಳ್ಳೆ ಸತ್ಕಾರ್ಯಗಳನ್ನ, ಧರ್ಮ ಕಾರ್ಯಗಳನ್ನು ಮಾಡಿದ್ದಾರೆ, ಪುಣ್ಯ ಬರ್ತದ. ಮುಂದಿನ ಜನ್ಮಗಳು ಮತ್ತು ಶ್ರೇಷ್ಠವಾದ ಜನ್ಮ ಬರ್ತದೆ. ಮುಂದಿನ ಜನ್ಮ ಈ ದೇಹ ಇಷ್ಟಕ್ಕೆ ಹೋಯ್ತ ಮತ್ತೆ ಮತ್ತೆ ಹುಟ್ಟಬೇಕು ನಾವು. ದೇಹ ಹೋಯ್ತು ಅಷ್ಟೇ, ಜೀವ ಹೋಗಂಗಿಲ್ಲ, ಜೀವ ಸಾಯಂಗಿಲ್ಲ, ಅವನು ಮರಣ ಇಲ್ಲ, ಅವನು ಹೋಗ ಬಿಟ್ಟು ಹೊಟ್ಟ ದೇಹ ಬಿಟ್ಟು ಹೋಗ್ತಾನ. ನೀನ್ ಪುಣ್ಯ ಪಾಪ ಮಾಡಿ ತಗೊಂಡು ಹೋಗ್ತಾನ ಅಷ್ಟೇ. ನಿಮ್ಮ ಹೆಂಡ್ರು, ಮಕ್ಕಳು, ಹೊಲ, ಭೂಮಿ, ಸೀಮಿ, ದುಡ್ಡು, ಬಂಗಾರ ಎಲ್ಲ ಬಿಟ್ಟು ಇಲ್ಲಿ ಹೋಗ್ತಾನೆ. ಎಲ್ಲ ಇಲ್ಲೇ ಉಳಿತೈತೆ. ಜೀವ ಹೋಗುವಾಗ ಎರಡು ಹೋಗ್ತಾನೆ, ಪುಣ್ಯ ಪಾಪ ಎರಡು ತಗೊಂಡು ಹೋಗ್ತಾನೆ ಜೀವಾತ್ಮ. ನಮ್ಮೊಳಗೆ ಜೀವ ಅಲ್ಲ, ಈ ಜೀವಾತ್ಮ ಎರಡು ಮಾತ್ರ ಹೋಗ್ತಾನೆ, ಒಂದು ಪುಣ್ಯ, ಒಂದು ಪಾಪ. ಪುಣ್ಯ ಮಾಡಿದ್ದಂದ್ರೆ ಶ್ರೀಮಂತನಾಗಿ ಹುಟ್ಟತಿ, ಈ ಜನ್ಮದಿಂದ ಸತ್ಸಂಗ ಮಾಡೋದು, ಭಜನೆ ಮಾಡೋದು, ದಾನ ಧರ್ಮಗಳನ್ನು ಮಾಡೋದು, ಒಳ್ಳೆಯದನ್ನ ಒಳ್ಳೆಯದನ್ನು ಮಾಡಿ ನೀವು ಹೋದ್ರೆ ಮುಂದೆ ಶ್ರೀಮಂತನಾಗಿ ಹುಡುಕ್ತೀವಿ. ಇದೇ ಜನ್ಮದಲ್ಲಿ ಕಳ್ಳತನ ಮಾಡಿದೆ, ಮತ್ತೊಂದು ಸುಳ್ಳುತನ ಹೇಳಿದೆ, ಏನೇನೋ ಅನೇಕ ದುಷ್ಟ ಕರ್ಮಗಳನ್ನು ಮಾಡಿದಪ್ಪ ಅಂತಂದ್ರೆ ಮುಂದಿನ ಜನ್ಮದಲ್ಲಿ ಹೇಯವಾದ ಜನ್ಮಗಳು ಬರ್ತಾವೆ, ದರಿದ್ರ ಜನ್ಮ ಬರ್ತಾವ. ಅದಕ್ಕಾಗಿ ಅಂತ ಜನ್ಮ ಬರೋಕ್ಕಿಂತಲೇ ಇಂಥ ಸತ್ಸಂಗ ಮಾಡ್ರಿ, ಪರಮಾತ್ಮನ ಧ್ಯಾನ ಮಾಡ್ರಿ, ಭಜನೆ ಮಾಡ್ರಿ, ದಾನ ಧರ್ಮಗಳನ್ನು ಮಾಡ್ರಿ. ದೇಹ ಇರೋ ತನಕ ಇದನ್ನ ಮಾಡ್ಕೊಂತ ಹೋದ್ರೆ ಮುಂದೆ ನೀವು ಶ್ರೀಮಂತರಾಗಿ ಹುಡ್ತೇವೆ, ಶ್ರೀಮಂತರಾಗಿ ಹುಡ್ತೇವೆ. ಶ್ರೀ ಸುಖೀನಾಮ ಶ್ರೀಮತಾಮಗೆ ಅಂತ ಭಗವಂತ ಹೇಳ್ಯಾನ. ಮುಂದೆ ನಾವು ಶ್ರೀಮಂತರಾಗಿ ಹುಡ್ತೇವೆ. ಅದಕ್ಕಿಂತ ಪುಣ್ಯ ಮಾಡೋದು ದೇವತೆಗಳಾಗಿ ಹುಡ್ತೇವೆ. ಹಾಗೆ ಆ ಯಾವ ಉತ್ತಮವಾದಂತಹ ಯಾವ ಸ್ಥಾನದು ಜಂಕ್ಷನ್ ಇದ್ದಂಗೆ ಮನುಷ್ಯ ಇಲ್ಲ. ಜಂಕ್ಷನ್ ಅಂದ್ರೆ ಏನು? ಒಂದು ಈಗ ರೈಲ್ವೆ ಇದೆಪ್ಪ, ರೈಲ್ವೆ ಇದೆ. ಆ ಜಂಕ್ಷನ್ ಇತ್ತಂದ್ರೆ ನೀವು ಆ ರೈಲ್ವೆಗಳು ಬೊಂಬೈಗೂ ಹೋಗ್ತಾವ, ಬೆಂಗಳೂರಿಗೂ ಹೋಗ್ತಾವ, ಹುಬ್ಬಳ್ಳಿಗೆ ಹೋಗ್ತಾವ, ಗುಂಟ್ಕಲ್ಲಿಗೆ ಹೋಗ್ತಾವ, ಎಲ್ಲ ಕಡೆ ಜಂಕ್ಷನ್ ಇತ್ತಂದ್ರೆ ಎಲ್ಲ ಕಡೆ ಹೋಗ್ತಾವ. ಹಾಗೆ ಮನುಷ್ಯನ ಜನ್ಮ ಒಂದು ಜಂಕ್ಷನ್ ಇದ್ದಂಗೆ. ಈ ಜನ್ಮದಲ್ಲಿ ನೀವು ಸ್ವರ್ಗಲೋಕಕ್ಕೂ ಹೋಗ್ಬಹುದು, ಅದಕ್ಕಿಂತ ಶ್ರೇಷ್ಠವಾದಂತ ಬ್ರಹ್ಮಲೋಕಕ್ಕೂ ಹೋಗಬಹುದು, ಅದರಿಂದ ಮೋಕ್ಷವನ್ನು ಪಡ್ಕೊಳ್ಬಹುದು ಈ ಮನುಷ್ಯ ಜನ್ಮದಿಂದ. ಇದೇ ಜನ್ಮದಿಂದ ಮಾಡಬಾರದು ಪಾಪ ಮಾಡದೆ ಹಂದಿ, ಕತ್ತಿ, ನಾಯಿ, ನರಿಯಾಗಿ ಹುಟ್ಟಬಹುದು, ದರಿದ್ರಾಗಿ ಹುಟ್ಟಬಹುದು ಪಾಪ ಮಾಡಿದಂದ್ರೆ. ಈ ದೇಹದಿಂದನೇ ಪಾಪ ಮಾಡಿದಂದ್ರೆ ಅನೇಕ ಹೇಯವಾದ ಜನ್ಮಗಳು ಬರ್ತಾವ. ಅದಕ್ಕೋಸ್ಕರವಾಗಿ ಯಾರು ಬೇಕಾಗಿತ್ತು? ಎಲ್ಲರೂ ಒಳ್ಳೇದು ಬೇಕಾಗಿತ್ತು. ಎಲ್ಲರೂ ಶ್ರೀಮಂತರಾಗ್ಬೇಕನ್ನೋರು ದೇವ್, ಎಲ್ಲರೂ ದೇವತೆಗಳಾಗ್ಬೇಕನ್ನೋರು ದೇವಿ. ಆದ್ರಿಂದ ಮಾಡಿ ದೇಹದಿಂದ, ವಾಣಿಯಿಂದ, ಮನಸ್ಸಿನಿಂದ ಪುಣ್ಯ ಕರ್ಮಗಳನ್ನು ಮಾಡಿ, ಧರ್ಮ ಕಾರ್ಯಗಳನ್ನು. ಧರ್ಮೋ ರಕ್ಷತಿ ರಕ್ಷಿತ. ಯಾರು ಧರ್ಮವನ್ನು ರಕ್ಷಣೆ ಮಾಡಿದ್ದಾರೋ, ಯಾರು ಧರ್ಮಾತ್ಮರಾಗಿದ್ದಾರೋ ಅವರನ್ನ ಆ ಧರ್ಮ ರಕ್ಷಣೆ ಮಾಡ್ತಾರೆ, ಅವ್ರ ಮೇಲೆ ಕೇಳಿಸ್ತದೆ. ಮೇಲೆ ಕೇಳಿಸ್ತದೆ ಅಂದ್ರೆ ಒಳ್ಳೆಯ ಒಂದು ಸ್ಥಾನಮಾನಗಳಿಗೆ ಉತ್ತಮ ಸೇವೆಗಳು ಬರ್ತಾವ, ಶ್ರೇಷ್ಠವಾದ ಜನ್ಮಗಳಿಂದ ಶ್ರೇಷ್ಠವಾದಂತ ಜನ್ಮ ಬರ್ತಾವ. ಅದಕ್ಕೋಸ್ಕರವಾಗಿ ಇಂಥ ಮನುಷ್ಯ ಜನ್ಮ ಬಂದಲ್ಲ, ಇದನ್ನು ವ್ಯರ್ಥ ಮಾಡ್ಕೊಳ್ಬಾರ್ದು, ವ್ಯರ್ಥ ಮಾಡ್ಕೊಳ್ಬಾರ್ದು. ನಾವು ಅದನ್ನು ಸಾರ್ಥಕ ಮಾಡ್ಕೊಳ್ಬೇಕು. ಸಾರ್ಥಕ ಮಾಡ್ಕೊಳ್ಳಿ, ಇಂಥ ಸತ್ಸಂಗ ಮಾಡ್ಕೊಂಡ್ರೆ ಅದೇ ಸಾರ್ಥಕ, ಮತ್ತೇನಿಲ್ಲ. ಮಹಾತ್ಮರ ಸೇವಾ ಮಾಡಿದ್ರೆ ಅದೇ ಸಾರ್ಥಕ ಆಗ್ತದೆ. ಪರಮಾತ್ಮ ಕೊಟ್ಟಿದ್ದನ್ನು ಸ್ವಲ್ಪ ಸ್ವಲ್ಪ ದಾನ ಮಾಡ, ಒಳ್ಳೇದನ್ನ ಮಾಡ್ರಿ ದೇಹದಿಂದ ಅಷ್ಟೇ. ದೇಹದಿಂದ ಕೆಟ್ಟದ್ದು ಮಾಡಕ್ ಹೋಗ್ಬೇಡ ಅಷ್ಟೇ. ದೇಹದಿಂದ ಕೆಟ್ಟದನ್ನು ಮಾಡ್ರಿ, ಕಣ್ಣಿಂದಾಗಲಿ, ನಾಲಿಗೆಯಿಂದಾಗಲಿ, ಕಿವಿಯಿಂದಾಗಲಿ, ಕೈಯಿಂದಾಗಲಿ, ಕಾಲಿಂದಾಗಲಿ ಕೆಟ್ಟದ್ದನ್ನ ಅಹಿತವನ್ನು ಮಾಡಬೇಡ್ರಿ. ಕಣ್ಣಿನಿಂದ, ಕಿವಿಯಿಂದ, ನಾಲಿಗೆಯಿಂದ, ಕೈಗಳಿಂದ, ಕಾಲಿನಿಂದ ಒಳ್ಳೇದನ್ನ ಮಾಡ್ರಿ. ಒಳ್ಳೇದನ್ನ ಮಾಡ್ರಪ್ಪ ಅಂತಂದ್ರೆ ಅದನ್ನ ಮುಂದಿನ ಜನ್ಮಗಳು ಶ್ರೇಷ್ಠವಾದ ಜನ್ಮ ಬರ್ತಾವ. ಆ ಮುಂದೆ ನಾವು ಅಂತ ಜನ್ಮದ ಮತ್ತೆ ಸದ್ಗುರು ಶರಣಾಗತರಾಗಿ ಗುರುಗಳ ಕೃಪಾ ಕಟಾಕ್ಷ ದ್ವಾರ ಮೋಕ್ಷವನ್ನು ಯಥಾರ್ಥ ಜ್ಞಾನ ಮಾಡ್ಕೊಂಡು ಅಮರರಾಗ್ಲಿಕ್ಕೆ ಬರ್ತದೆ. ಶಾಶ್ವತವಾದ ಸುಖವನ್ನು ಪಡ್ಕೊಂಡು ಮುಕ್ತರಾಗ್ಲಿಕ್ಕೆ ಬರ್ತದೆ, ಧನ್ಯರಾಗ್ಲಿಕ್ಕೆ ಬರ್ತದೆ. ಈ ಜನ್ಮದಲ್ಲೇನೆ ಮತ್ತು ಮನುಷ್ಯ ಜನ್ಮದಲ್ಲೇನೆ ಮುಕ್ತಿ ಪಡ್ಕೊಳ್ಳೋದು.
ಈ ಮನುಷ್ಯ ಜನ್ಮ ಬಿಟ್ಟು ಮತ್ತೆ ಇನ್ನೊಂದು ಯಾವ ಜನ್ಮದಲ್ಲಿ ಮೋಕ್ಷ ಆಗಲಿಕ್ಕೆ ಬರಂಗಿಲ್ಲ. ಯಥಾರ್ಥ ಜ್ಞಾನ ಮಾಡಿಕೊಂಡು ಅಮರತ್ವ ಪಡ್ಕೊಳ್ಳೋದು ಮನುಷ್ಯ ಜನ್ಮನೇ. ಪಶುಪಕ್ಷಾದಿ ಜನ್ಮಗಳೆಲ್ಲ ಪಾಪವನ್ನಾಗ್ಲಿ ಭೋಗವನ್ನಾಗ್ಲಿ ಕಳ್ಕೊಳ್ತಾವು. ತಾವು ಬಂದು ಜನ್ಮಗಳು ಎತ್ತಿ ಎತ್ತಿ ಕಳ್ಕೊಳ್ತಾವ ಅದನ್ನು. ಆದ್ರೆ ಮನುಷ್ಯ ಹಾಗಲ್ಲ, ಮುಂದಿನ ಜನ್ಮ ಬರದಂತೆ ಮೋಕ್ಷವಾಗಬೇಕು, ಭಗವತ್ ಸಾಕ್ಷಾತ್ಕಾರ, ಯಥಾರ್ಥ ಜ್ಞಾನ ಮಾಡಿಕೊಂಡು ಅಮರನಾಗಲಿಕ್ಕೆ ಬರ್ತದೆ ಮನುಷ್ಯ ಜನ್ಮದಲ್ಲಿ. ಆದ್ದರಿಂದ ಇಂಥ ಮನುಷ್ಯ ಜನ್ಮ ಬಂದತ್ರ ಇದನ್ನ ನಾವು ಧರ್ಮಾತ್ಮಕರಾಗಿ ಶ್ರೇಷ್ಠ ಕಣ್ಣಿನಿಂದ, ಕಾಲಿಂದ, ಕವಿಯಿಂದ, ಕಿವಿಗಳಿಂದ ಎಲ್ಲದರಿಂದ ಪುಣ್ಯವನ್ನೇ ಸಂಪಾದನೆ ಮಾಡು, ಪುಣ್ಯವನ್ನೇ ಸಂಪಾದನೆ ಮಾಡಿ. ಶಾಸ್ತ್ರ ಪುರಾಣ ಪುಣ್ಯಗಳಲ್ಲಿ ಪುಣ್ಯ ಬಂತಲ್ಲ, ನಾಲಿಗಿಂದ ಶಿವ ರಾಮ ಕೃಷ್ಣ ಗುರುವೇಂದ್ರ ಪುಣ್ಯ ಬಂತಲ್ಲ, ಕಣ್ಣಿನಿಂದ ಮಹಾತ್ಮರನ್ನ ಗುರುಗಳನ್ನ ದೇವರನ್ನ ನೋಡಿ ಪುಣ್ಯ ಬಂತು, ಕಾಲಿನಿಂದ ಮಠ ಮಂದಿರ ಹೋಗಿ ಪುಣ್ಯ ಬಂತು. ಈ ದೇಹದಿಂದ ಎಷ್ಟು ಪುಣ್ಯ ಸಂಪಾದನೆ ಮಾಡ್ಲಿಕ್ಕೆ ಬರ್ತದ, ಬಹಳ ಶ್ರೇಷ್ಠವಾದ ಮನುಷ್ಯ ಜನ್ಮ. ಇದನ್ನ ಇಂಥ ಜನ್ಮವನ್ನು ಇಂಥದ್ರಲ್ಲಿ ಸತ್ಕೃತಂಗಾರಿಗಳಲ್ಲಿ ಮಾಡಿ ಧನ್ಯರಾಗ್ರಿ, ಕೃತಾರ್ಥರಾಗಿ ಮುಂದಿನ ಜನ್ಮ ಶ್ರೇಷ್ಠವಾದ ಜನ್ಮಗಳು ಬರಲಿ. ಅದಕ್ಕೆ ಹೇಳ್ತಾರೆ, ಹಿತವಾವುದು ಯಹ ಪರದೋಳು, ಹೇ ಮನುಷ್ಯ ನಿನಗೆ ಸುಖ ಕೊಡೋದು ಯಾವುದು ಅಂತ ಕೇಳಿದವ್ರು ನಿಜಗೊಂಡ್ರ. ಹಿತವಾವುದು ಇಹ ಪರದೋಳು, ಹೇ ಮನುಷ್ಯ ನಿನಗೆ ಈ ಲೋಕದಲ್ಲಿ ಆಗಲಿ ಮುಂದಿನ ಲೋಕದಲ್ಲಿ ದೇಹ ಹೋದ ಮೇಲೆ, ಈ ಲೋಕದಲ್ಲಿ ಇರೋ ತನಕ ಸುಖವಾಗಿರ್ಬೇಕು, ಈ ದೇಹ ಹೋದ ಮೇಲೆ ಮತ್ತೆ ಸುಖವಾಗಿರ್ಬೇಕು. ದೇಹ ಇರುವುದಿಲ್ಲ ಕೂಡ ದೇಹ ಜೀವಾತ್ಮ ಇರ್ತಾನ. ಈ ದೇಹ ಇರುವ ತನಕನೂ ಸುಖವಾಗಿರ್ರಿ. ದೇಹ ಹೋದ ಮೇಲೆ ಬಿದ್ದು ಹೋಗ್ತದ, ಜೀವ ಇರ್ತಾನ, ಜೀವ ಮತ್ತೊಂದು ದೇಹಕ್ಕೆ ಇರ್ತಾನ. ಜೀವ ಇಲ್ಲಿ ಪುಣ್ಯ ಮಾಡಿದ್ರೆ ಮತ್ತೊಂದು ಜನ್ಮಕ ಶುಚೀನಾಂ ಶ್ರೀಮತಾಂಗೆ ಹೇ ಯೋಗ ಭ್ರಷ್ಟೋ ವಿಷಯತಿ ಅಥವಾ ಯೋಗಿನಾಮೇವ ಕುಲೇ ಭವತಿ ಧೀಮತಾಮ್ ಅಂತ ಭಗವಂತ ಹೇಳ್ತಾನೆ. ಈಗ ನಾವು ಇಂಥ ಸತ್ಸಂಗ, ಶಾಸ್ತ್ರ, ಪುರಾಣ, ಪುಣ್ಯಕಥೆ, ದಾನ ಧರ್ಮ ಮಾಡಿ ಮಾಡಿ ಹೋದ್ರೆ ಮುಂದೆ ಶ್ರೀಮಂತರಾಗಿ ಹುಟ್ಟುತ್ತೇವೆ, ಮುಂದೆ ಶ್ರೀಮಂತರಾಗಿ ಹುಟ್ಟುತ್ತೇವೆ. ಧನಿಕರಾಗಿಯೋ ವಿದ್ಯಾವಂತರಾಗಿಯೋ ಅನೇಕ ಬರುವ ಸುಖವನ್ನು ಪಡ್ಕೊಂಡು ನಾವು ಮುಕ್ತರಾಗುತ್ತೇವೆ, ಧನ್ಯರಾಗುತ್ತೇವೆ. ಅದಕ್ಕೋಸ್ಕರವಾಗಿನೇ ಈ ಶರೀರದಿಂದ ಸತ್ಸಂಗ ಮಾಡ್ರಿ, ಮಹಾತ್ಮ ಸೇವಾ ಮಾಡ್ರಿ, ದಾನ ಧರ್ಮಗಳನ್ನು ಮಾಡ್ರಿ, ನಾಮಸ್ಮರಣೆ ಮಾಡ್ರಿ, ಒಳ್ಳೇದನ್ನು ಮಾಡಿ. ಅದಕ್ಕೆ ಕುಲ, ಜಾತಿ, ವರ್ಣ, ಹೆಣ್ಣು ಗಂಡು ಅನ್ನೋಂಗಿಲ್ಲ, ಯಾರಾದರೂ ಮಾಡಬಹುದು. ಭಗವನ್ ನಾಮಸ್ಮರಣೆಯನ್ನ, ಭಗವತ್ ಚಿಂತನೆಯನ್ನ ಯಾರಾದರೂ ಮಾಡಬಹುದು. ಅವರೆಲ್ಲರೂ ಕೂಡ ಮಾಡಿ ಮನುಷ್ಯ ಜನ್ಮವನ್ನು ಸಾರ್ಥಕ ಮಾಡಿಕೊಂಡು ಶ್ರೇಷ್ಠವಾದಂಥ ಪದವಿಯನ್ನು ಪಡ್ಕೊಂಡು ಧನ್ಯರಾಗ್ರಿ, ಕೃತಾರ್ಥರಾಗ್ರಿ. ಅದೇ ಶ್ರೇಷ್ಠವಾದ ಧರ್ಮ. ಆ ಧರ್ಮವನ್ನು ನಮ್ಮನ್ನು ಕಾಪಾಡ್ತದ. ಧರ್ಮೋ ರಕ್ಷತಿ ರಕ್ಷಿತ, ಧರ್ಮವೇ ನಮ್ಮನ್ನು ರಕ್ಷಣೆ ಮಾಡ್ತದ. ಆದ್ದರಿಂದ ನಾವೆಲ್ಲರೂ ಕೂಡ ಇಂಥ ಮನುಷ್ಯ ಜನ್ಮಕ್ಕೆ ಬಂದೇವಿ. ಇದನ್ನ ಶ್ರೇಷ್ಠವಾದಂತಹ ಸತ್ಕಾರ್ಯಗಳಲ್ಲಿ, ಧರ್ಮ ಕಾರ್ಯಗಳಲ್ಲಿ ವಿನಿಯೋಗ ಮಾಡಿಕೊಂಡು ಅದರ ಮೂಲಕವಾಗಿ ಪುಣ್ಯ ಸಂಪಾದನೆ ಮಾಡಿಕೊಂಡು ಶ್ರೇಷ್ಠವಾದ ಪದವಿಯನ್ನು ಪಡ್ಕೊಂಡು ಧನ್ಯರಾಗೋಣ, ಕೃತಾರ್ಥರಾಗೋಣ ಅಂತ ಸದ್ಬುದ್ಧಿಯನ್ನು ಗುರುದೇವ ಸಿದ್ಧಾರೂಢರು ಸರ್ವರಿಗೂ ಅನುಗ್ರಹಿಸಿ ರಕ್ಷಿಸಲಿ ಎಂಬುದಾಗಿ ಹೇಳಿ ಇವತ್ತಿನ ಪ್ರವಚನ ಓಂ ತತ್ಸತ್. ಓಂ ಸಹನಾವತು ಸಹನೌ ಭುನಕ್ತು ಸಹ ವೀರ್ಯಂಕರವಾವಹೈ ದೇವಿ.
ಓಂ ಚೈತನ್ಯಂ ಶಾಶ್ವತಂ ಜ್ಞಾನಂ ವ್ಯೋಮಾತೀತಂ ನಿರಂಜನಂ ನಾದಬಿಂದುರಾತೀತಂ ತಸ್ಮೈ ಶ್ರೀ ಗುರವೇ ನಮಃ. ಜೈ ಮಂಗಲಂ ಜೈ ನಮಃ ಪಾರ್ವತಿ ಹರ ಹರ. ಜಗದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ ಕಿ, ಜಗದ್ಗುರು ಮೌನಯೋಗಿ ಗುರುನಾಥಾರೂಢ ಸ್ವಾಮಿ ಮಹಾರಾಜ ಕಿ, ಶ್ರೀ ಜಗದ್ಗುರು ವೀರಭದ್ರೇಶ್ವರ ಮಹಾರಾಜ ಕಿ, ಶ್ರೀ ಸದ್ಗುರು Shivananda Bharati Swami ಮಹಾರಾಜ ಕಿ, ಸಕಲ ಸಾಧು ಸಂತ ಮಹಾರಾಜ ಕಿ, ತಾಯಿ ಜಗದಂಬಾ ಮಾತಾ ಕಿ ಜೈ. ಮಂಗಲಂ. ಜೈ.